ಎಲ್ರಿಗೂ ನಮಸ್ತೆ. ನಾನಿವತ್ತು ಬೆಂಗಳೂರಿನ ಅವೆನ್ಯೂ ರೋಡ್ನಲ್ಲಿ ಲಕ್ಷ್ಮೀ ಪೂಜೆನಲ್ಲಿ ಇಡೋವಂಥ ವಸ್ತುಗಳು ಸಿಗೋ ಅಂಗಡಿಗೆ ಬಂದಿದ್ದೀನಿ.
ನಮಸ್ತೆ.
ನಮಸ್ತೆ.
ಈಗ ನಿಮ್ಮಲ್ಲಿ ಏನೇನು ಐಟಮ್ಗಳು ಸಿಗುತ್ತಣ್ಣ ಮನೆಗೆ ಒಳ್ಳೇದಾಗೋದಕ್ಕೆ ಅಂತ ಇಟ್ಕೊಳ್ಳೋದಕ್ಕೆ?
ನೋಡಿ, ಏಕಾಕ್ಷಿ ನಾರಿಯಲ್ ಅಂತ ಇದೆ ಇದು.
ಹಾಂ
ಇದು ಏಕಾಕ್ಷಿ ನಾರಿಯಲ್ಲು.
ಹಾಂ
ಇದು ಮನೆಯಲ್ಲಿ ಎಂಥ ದುಷ್ಟಶಕ್ತಿ ಆಗಲಿ, ಮಾಟ ಮಂತ್ರ, ಕಣ್ದೃಷ್ಟಿ ಯಾವುದೇ ಇದ್ರೂ ಮನೆ ಒಳಗಡೆ ಬರಲ್ಲ.
ಹಾಂ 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 ಹಾಂ
ಇದಕ್ಕೆ ಅರ್ಶಿನ ಕುಂಕುಮ ಇಟ್ಟು,
ಹಾಂ
ಒಂದು ಹೂವು ಇಟ್ಟು ಧೂಪ ತೋರಿಸಿದ್ರೆ ಸಾಕು.
ಹಾಂ ಹಾಂ. ಇದು ಎಲ್ಲಿ ಸಿಗುತ್ತೆ? ಇದು ಎಲ್ಲಿಂದ ತರ್ತೀರಾ ನೀವು?
ಇದೆಲ್ಲನೂ ಬೇರೆ ಕಡೆಯಿಂದ ಬರೋದು, ನಾರ್ತ್ ಸೈಡ್ ಕಾಡಲ್ಲಿ ಸಿಗುವಂಥದ್ದು.
ನಾರ್ತ್ ಸೈಡಲ್ಲಿ ಸಿಗೋ ಅಂಥ ಕಾಡಲ್ಲೇ.
ಕಾಡಲ್ಲಿ ಸಿಗುವಂಥದ್ದು.
ಹಾಂ ಹಾಂ
ಅದನ್ನು ನಾವು ಅಲ್ಲಿಂದ ತರಿಸ್ತೀವಿ.
ಹಾಂ
ತುಂಬ ಒಳ್ಳೇದು. ಮನೇಲಿಟ್ಟರೆ ಎಂಥ ದುಷ್ಟಶಕ್ತಿ ಆಗಲಿ, ಮಾಟ ಮಂತ್ರ, ಕಣ್ದೃಷ್ಟಿ ಯಾವುದೇ ಇದ್ರೂ ಮನೆ ಒಳಗಡೆ ಬರೋದಿಲ್ಲ.
ಹಾಂ ಹಾಂ
ಇದು ನೋಡಿ, ಪಕ್ವ ಅಂತಾರೆ. ಇದು ಪಕ್ವ ಮಿರರು, ಪಕ್ವ ಅಂತ.
ಹಾಂ ಹಾಂ ಹಾಂ
ಇದು ಮನೆ ಬಾಗಿಲ ಮೇಲ್ಗಡೆ ಹಾಕ್ತಾ ಅಂದರೆ ಕಣ್ದೃಷ್ಟಿ ಯಾವುದನ್ನು ನೆಗೆಟಿವ್ ಎನರ್ಜಿ ಯಾವುದು ಮನೆ ಒಳಗಡೆ ಬರೋದಿಲ್ಲ.
ಹಾಂ ಹಾಂ ಹಾಂ.
ಇದು
ಅದು ಶ್ರೀಫಲ
ನೋಡಿ, ಇದು ಶ್ರೀಫಲ ಅಂತಾರೆ, ಹಿಂದಿಯಲ್ಲಿ ಲಘುನಾರಿಯಲ್ ಅಂತಾರೆ.
ಹ್ಞೂ ಹ್ಞೂ
ಇದು ಶ್ರೀಫಲ ಲಘುನಾರಿಯಲ್ ಅಂತಾರೆ. ಇದು ಲಕ್ಷ್ಮಿಗೆ ತುಂಬ ಇಷ್ಟವಾದ್ದು.
ಹಾಂ ಹ್ಞೂ
ಇದಿಟ್ಟು ವ್ಯಾಪಾರಕ್ಕಾಗಲಿ ಅಥವಾ ಮನೆಯಲ್ಲಿ ಲಕ್ಷ್ಮಿ ಮುಂದೆ ಆದರೆ ಇಟ್ಟ ಅಂದರೆ ನಮಗೆ ದುಡ್ಡು ಕಾಸು ಕೊರತೆ ಉಳಿರಲ್ಲ.
ಹಾಂ ಚೆನ್ನಾಗಾಗುತ್ತೆ. ಹಾಂ
ಮತ್ತು ಇದು ತಾವರೆ ಬೀಜ, ಲಕ್ಷ್ಮಿಗೆ ಇಷ್ಟವಾದ್ದು ಇವೆಲ್ಲನೂ.
ಹಾಂ ಹಾಂ
ಅದೊಂದು ಆರಿಕ್ಕು ಆರು ಮಡಗಬೇಕು.
ಹಾಂ
ಕವಡೆ, ಲಕ್ಷ್ಮೀ ಕವಡೆ, ಗೋಮತಿ ಚಕ್ರ ನೋಡಿ.
ಹಾಂ. ಇದು ಗೋಮತಿ ಚಕ್ರ.
ಹೌದು, ಇದು ಲಕ್ಷ್ಮೀ ಕವಡೆ.
ಹ್ಞೂ ಹಾಂ
ಇವೆಲ್ಲ ಇಟ್ಟು ಲಕ್ಷ್ಮಿಗೆ ಆರಾರು ಇಟ್ಟು ಪೂಜೆ ಮಾಡ್ದ ಅಂದರೆ ಹಣಕಾಸು ತೊಂದರೆಗಳು ನಿವಾರಣೆ ಆಗುತ್ತೆ.
ಹಾಂ, ಒಳ್ಳೆಯದು. ಇದು ಆಮೆಗಳು,
ಆಮೇಲೆ ವಾಸ್ತು ದೋಷ ಇದ್ದ ಅಂದರೆ ಹೌದು ಸರಿ ಹೋಗುತ್ತೆ.
ಇದು ಆಮೆ ಇಟ್ಕೊಂಡ್ರೆ ಸರಿ ಹೋಗುತ್ತೆ.
ಆ ವಾಸ್ತು ದೋಷ ಇದ್ದರೆ ಪರಿಹಾರ ಆಗುತ್ತೆ.
ಹಾಂ
ಮತ್ತು ಇದು ಇದೆ ಇಂದ್ರಜಾಲ ನೋಡಿ, ಇಂದ್ರಜಾಲ ಅಂತ ಸಮುದ್ರದ ಆಳದಲ್ಲಿ ಸಿಗುವಂಥದ್ದು ಗಿಡ ಇದು.
ಹಾಂ
ಇದು ದೇವೇಂದ್ರನ ಒಂದು ಪವರ್ ಇರುತ್ತೆ.
ಹಾಂ
ನೀವು ಏನೇ ತಿಳ್ಕೊಂಡು ಪೂಜೆ ಮಾಡಿದ್ರು ಅದು ನೆರವೇರುತ್ತೆ, ಅಷ್ಟು ಪವರ್ಫುಲ್ ಇದು.
ಹಾಂ. ಎಷ್ಟದು?
ಇದು 950 ರೂಪಾಯಿ ಆಗುತ್ತೆ.
ಸಮುದ್ರದಲ್ಲಿ ಸಿಕ್ಕದಾ?
ಇಂದ್ರಜಾಲ ಮಹೇಂದ್ರಜಾಲ ಅಂತ ಸಮುದ್ರ.
ಹ್ಞೂ ಹ್ಞೂ. ಏನಕ್ಕೆ ಇಡೋದು?
ಅದೇ ಇವಾಗ ಯಾವುದೇ ತೊಂದರೆ ಇರಲಿ, ಯಾವುದೇ ಕಷ್ಟ ಇರಲಿ, ಏನೇ ನಾವು ಮನಸ್ಸಲ್ಲಿ ತಿಳ್ಕೊಂಡು ನಾವು ಪೂಜೆ ಮಾಡಿದ್ರೆ ದೇವ್ರ ಮನೆಯಲ್ಲೇ ಇಡಬೇಕು.
ಹಾಂ ಪೂಜೆ ಮಾಡ್ಬೇಕು ದೇವ್ರ ಮನೇಲಿ ಇಟ್ಟು, ಅಥವಾ ಮೇಲ್ಗಡೆ ಮನೆಗೆ ಬಾಗ್ಲು ದೇವ್ರ ಮನೇಲಿ ಇಡೋದಾ?
ಇಲ್ಲ ಇಲ್ಲ ಇಲ್ಲ, ದೇವ್ರ ಮನೆಯಲ್ಲೇ ಇಡಬೇಕು.
ಆಯ್ತಣ್ಣ, ನಾನು ಈಗ ಶ್ರೀಫಲ ಮತ್ತೆ ಇದು ಏಕಾಕ್ಷಿ ನಾರಿಯಲ್ಲ ಎರಡು ತಗೊಂಡಿದ್ದೀನಿ ಇವ್ರ ಹತ್ರ. ಓಕೆ ಅಣ್ಣ, thank you.
Okay.
ಇದು ನಿಮ್ದು ಅಂಗಡಿ ಎಲ್ಲಿ ಬರುತ್ತಣ್ಣ ಹೇಳ್ರಿ?
Avenue road, Banaras sweet house ಎದುರುಗಡೆ ಸಣ್ಣ ದೇವಸ್ಥಾನ ಇಲ್ಲೇ ಇದೆ.
ಹಾಂ ಹಾಂ. ಯಾವುದು ದೇವಸ್ಥಾನ?
ಇದು ಗಣೇಶನ ದೇವಸ್ಥಾನ, ಸಣ್ಣ ಮಹಾತ್ಮ ಇದ್ದಾರೆ.
ಹಾಂ ಹಾಂ
Avenue road, Banaras sweet house ಎದುರುಗಡೆನೆ ಕಾಣುತ್ತೆ.
ಹಾಂ, ಬನಾರಸ್ ಸ್ವೀಟ್ ಎದುರುಗಡೆ.
ಹಾಂ, ಅವನಿ ರೋಡಲ್ಲಿ.
ನಿಮ್ಮ ಅಂಗಡಿ ಹೆಸರು ಇಲ್ವಾ?
ಅಂಗಡಿ ಹೆಸರು ದೇವಸ್ಥಾನ ಅಂತೇಳಿ ಆಲದ ಮರದ ಕೆಳಗಡೆ.
ಆಲದ ಮರ ಕರೆಕ್ಟ್, ದೊಡ್ಡ ಆಲದ ಮರದ ಕೆಳಗಡೆ ನಿಮ್ದು ಅಂಗಡಿ ಇರೋದು.
ಹೌದು ಹೌದು.
ಹಾಂ, ಓಕೆ ಅಣ್ಣ. ಅಣ್ಣ ನಮಸ್ತೆ. ಇದು ಕವಡೆಗಳೆಲ್ಲ ಎಷ್ಟಣ್ಣ? ಲಕ್ಷ್ಮೀ ಕವಡೆಗಳು 10 ರೂಪಾಯಿ ಒಂದು. ಇದು ಗುಲ್ಗಂಜಿಗಳು ಮಾರ್ವಾಡಿಗಳು ಇಟ್ಕೋತಾರಲ್ಲ ಅದು 10 ರೂಪಾಯಿಗೊಂದು. 5 ರೂಪಾಯಿದಂದ್ರೆ ಯಾವಾಗಲೇ ರೆಡ್ ಆದ್ರೆ 5, ಬಿಳಿದಾದ್ರೆ 10. ತೋರಿಸ್ರಿ ಅದನ್ನ. ಅಲ್ಲ ತೋರಿಸ್ರಿ ಸುಮ್ಮನೆ ಇದಕ್ಕೆ. ಹಾ ನೋಡ್ರಿ, ಅದು ಬಿಳಿ ಗುಲ್ಗಂಜಿ ಕೆಂಪು ಗುಲ್ಗಂಜಿ ಎರಡು ಇದೆ ಅವ್ರ ಹತ್ರ. ಅದು ಕವಡೆಗಳು. ಆಮೇಲೆ ಇದು ಏನು ಅಂದ್ರಣ, ಅದು ಪೈರೇಟ್ ಕಲ್ಲು. ಅದು ಏನಕ್ಕೆ? ಹಾ, ಮನೆ ಅಟ್ರಾಕ್ಷನ್. ಅದು ಆ ಕಡೆದು ಪಟಿಕ. ಹಾ, ಅದೆಲ್ಲ ಎಷ್ಟು ರೂಪಾಯಿಂದ ಎಷ್ಟು ರೂಪಾಯಿ ಇದೆ ಅದು? ಹಾ ಹಾ, ಇದು ಗುಲ್ಗಂಜಿನೇನಾ? ಗೋಮತಿ ಚಕ್ರ. ಹಾ ಹಾ, ಅದು ಶಂಖಗಳು ಒಂದ್ ಇಟ್ಕೋಬೇಕಾ ಮನೇಲಿ? ಒಂದ ಎರಡ? ಹಾ ಹಾ, ನೋಡಿ ಇದು ಮನೆ ಅಟ್ರಾಕ್ಷನ್ಗೆ ಅಂತ ಹೇಳ್ಬಿಟ್ಟು ಇದು ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೋಬೇಕು ಅಂದ್ರು 300 ರೂಪಾಯಿ ಹೇಳ್ತಾ ಇದಾರೆ ಅವರು. ಆಮೇಲೆ ಅದು ಇದು ತೋರಿಸ್ರಿ, ಅದು ಲಿಂಗು ತೋರಿಸಿದ್ರಲ್ಲ ಅವಾಗಲೇ, ಸಾಲಿಗ್ರಾಮನ ಅದು ಯಾವ್ದು ವೈಟ್ ಕಲರ್. ಹಾ, ಸ್ಫಟಿಕ ಲಿಂಗ ತೋರಿಸಿ ಅದೊಂದು ತೆಗೆದು. ಹಾ ನೋಡಿ, ಅದು ಸ್ಫಟಿಕ ಲಿಂಗ ಅಂತೆ, ಕಲ್ಲು ಅಂತೆ ಅದು. ನಾನು ಗ್ಲಾಸು ಅನ್ಕೊಂಡಿದ್ದೆ, ಕಲ್ಲು ಅಂದ್ರು. ಇವ್ರ ಹತ್ರ ಕಮಲದ ಬೀಜ ತೋರಿಸ್ರಿ ಅಣ್ಣ. ಅದು ನೋಡ್ರಿ, ಅದು ಕಮಲದ ಬೀಜಗಳು. ಒಟ್ನಲ್ಲಿ ಇದು ಲಕ್ಷ್ಮೀ ಪೂಜೆಗೆ ಇವ್ರ ಹತ್ರ ಏನೇನ್ ಬೇಕೋ ಎಲ್ಲ ಸಾಮಾನುಗಳನ್ನು, ಪೂಜಾ ಸಾಮಾನುಗಳು ಸಿಗುತ್ತೆ. ಕವಡೆ, ಕಮಲದ ಬೀಜ, ಗೋಮತಿ ಚಕ್ರ, ಮತ್ತೆ ಇದು ಗುಲ್ಗಂಜಿ, ಮತ್ತೆ ಪಟಿಕ, ಈ ಥರ ಎಲ್ಲ ಐಟಮನ್ನು ಇಲ್ಲಿ ಚಿಕ್ಕಪೇಟೆ ಅವೆನ್ಯೂ ರೋಡ್ ಸ್ಟಾರ್ಟಿಂಗಲ್ಲೇ ದೇವಸ್ಥಾನ ನೋಡಿ ಇದು. ದೇವಸ್ಥಾನದ ಎದುರುಗಡೆನೆ ಕಾರ್ನರಲ್ಲಿ ಇವ್ರದ್ದು ಅಂಗಡಿ ಇದೆ. ಎಲ್ಲ ಐಟಮ್ಸು ಇವ್ರ ಹತ್ರ ಸಿಗುತ್ತೆ. ಓಕೆ ಅಣ್ಣ, thank you.
ನಮಸ್ತೆ ಎಲ್ರಿಗೂ, ನಾನು ಜಯಶ್ರೀ. ನಾವು ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಲಕ್ಷ್ಮೀದಿಗೆ ಕವಡೆ ಮತ್ತು ಗೋಮತಿ ಚಕ್ರ ಮತ್ತು ಕೆಂಪು ಗುಲ್ಗಂಜಿ ಮತ್ತು ಶ್ರೀಫಲ ಇದನ್ನೆಲ್ಲ ಇಡೋದನ್ನು ನಾವು ಬೇರೆ ಪೂಜೆ ಮಾಡ್ಬೇಕಾದ್ರೆ ಇಡೋದನ್ನು ನೋಡಿದ್ದೆ ನಾನು. ಆದರೆ ನನಗೆ ಅದೆಲ್ಲಿ ಸಿಗುತ್ತೆ, ಅದನ್ನು ಎಲ್ಲಿಂದ ತರಿಸ್ಕೋಬೇಕು ಅದೆಲ್ಲ ಗೊತ್ತಿರಲಿಲ್ಲ. ಆದರೆ ಈಗ ಅದು ಆನ್ಲೈನಲ್ಲಿ ಸಿಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೆ ಅಷ್ಟೇನೆ. ಆದರೆ ನಾವು ಅದನ್ನು ಪೂಜೆಯಲ್ಲಿ ನಮಗೆ ಇಟ್ಟು ಗೊತ್ತಿರಲಿಲ್ಲ, ಮತ್ತು ನಾವು ಇಟ್ಟು ಪೂಜೆನೂ ಮಾಡ್ತಿರಲಿಲ್ಲ ಅದನ್ನೆಲ್ಲದನ್ನು. ಈಗ ನಾನು ಬೆಂಗಳೂರು ಅವೆನ್ಯೂ ರೋಡಲ್ಲಿ ಹೋದಾಗ ಸ್ಟಾರ್ಟಿಂಗಲ್ಲೇ ಅವೆನ್ಯೂ ರೋಡು ಸ್ಟಾರ್ಟಿಂಗಲ್ಲೇ ಸಿಖ್ ಜನಾಂಗದವರು ನಾರ್ತ್ ಇಂಡಿಯನ್ನಿಂದ ಬಂದಿರ್ತಾರೆ. ಅವ್ರುಗಳು ಒಂದು 4-5 ಅಂಗಡಿಗಳು ಸ್ಟಾರ್ಟಿಂಗಿಂದ ರಾಜ ಮಾರ್ಕೆಟಿಗೆ ಹೋಗೋವರೆಗೂ ಅಲ್ಲಿ ಕೆಳಗಡೆ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ದೂರದಲ್ಲಿ ಒಂದೊಂದು ಅಂಗಡಿಗಳು ಸಿಗುತ್ತೆ. ಅವ್ರ ಹತ್ರ ನೋಡಿ ಅದು ಎಲ್ಲ ಅಂದರೆ ಲಕ್ಷ್ಮೀ ಪೂಜೆಗೆ ಮತ್ತು ಈ ಕುಬೇರ ಸೇರು ಅಂತ ಸಿಗುತ್ತೆ. ಆ ಕುಬೇರ ಸೇರಲ್ಲಿ ಅವನ್ನೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ. ಕಾಯಿನ್ಗಳು ಮತ್ತು ಅದೇ ಕವಡೆಗಳು, ಅಂದರೆ ಲಕ್ಷ್ಮಿಗೆ ಏನು ಇಷ್ಟ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಕಮಲದ ಬೀಜ ಅದನ್ನೆಲ್ಲ. ಅದನ್ನು ನಾನು ತಗೋಬೇಕು ಅಂದ್ಕೊಂಡಿದ್ದೆ, ಅದೇ ಸಿಕ್ಕಿರಲಿಲ್ವಲ್ಲ, ಗೊತ್ತಿರಲಿಲ್ಲ, ನಾನು ಹಂಗಾಗಿ ತಗೊಂಡೇ ಇರಲಿಲ್ಲ. ಮೊನ್ನೆ ಬೆಂಗಳೂರಿನಲ್ಲಿ ನಾನು ನೋಡಿಬಿಟ್ಟು ತೊಗೊಂಡಿದ್ದೀನಿ. ಈಗ ಅದನ್ನು ಈಗ ನಾನು ತೋರಿಸ್ತೀನಿ. ಮತ್ತು ಇನ್ನೂ ಯಾರಿಗಾದರೂ ಬೇಕಿದ್ದರೆ ಅವರು ಕೂಡ ತಗೊಂಡು ಪೂಜೆ ಮಾಡ್ಕೊಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಈಗ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ಶ್ರೀಫಲ. ಇದು 30 ರೂಪಾಯಿ ಒಂದೇನೋ ಹೇಳ್ತಾರೆ. ನಾನು ಇದನ್ನು ಒಂದು 5-6 ತೊಗೊಂಬಂದಿದ್ದೀನಿ. ಇದು 30 ರೂಪಾಯಿದು. ಮತ್ತು ಇದು ತಾವರೆ ಬೀಜ, ಕಮಲದ ಬೀಜ ಅಂತಾರೆ, ಕಪ್ಪಗಿರುತ್ತೆ ನೋಡಿ. ಅದು ಈ ಪುರೋಹಿತರುಗಳು ಹೇಳೋದು 12 ರಾಶಿಗೆ 12 ಇಟ್ಕೋಬೇಕು ಅಂತ ಹೇಳ್ತಾರೆ. ನನಗದು ಗೊತ್ತಿರಲಿಲ್ಲ. ನಾನು ಲಕ್ಷ್ಮಿಗೆ ಸಾಮಾನ್ಯ ಎಲ್ಲರೂ 6 6 ಇಟ್ಕೋಬೇಕು ಅಂತಾರಲ್ವ, ಹಾಗಾಗ್ಬಿಟ್ಟು 6 6 ತೊಗೊಂಬಂದಿದ್ದೆ ನಾನು. ಎಲ್ಲದನ್ನು 6 6 ತೊಗೊಂಬಂದಿದ್ದೀನಿ. ಮತ್ತು ಇದು ನೋಡಿ ಗೋಮತಿ ಚಕ್ರ, ಇದು ಗೋಮತಿ ಚಕ್ರ. ಇದು ನೋಡಿ ಗೋಮತಿ. ಇದೇನೋ ನಾರ್ತ್ ಇಂಡಿಯನ್ನಲ್ಲಿ ಉತ್ತರ ಭಾರತದಲ್ಲಿ ಗೋಮತಿ ಅಂತ ಅಂದ್ಬಿಟ್ಟು ನದಿ ಹರಿಯುತ್ತಂತೆ, ಆ ನದಿನಲ್ಲಿ ಸಿಗುತ್ತಂತೆ ಇದು. ಇದ್ರ ಮೇಲೆ ಚಕ್ರದ್ದು ಗುರ್ತಿದೆ. ಗೋಮತಿ ಅಂದರೆ ಚಲನೆ ಅಂತ. ಅಂದರೆ ಇದು ಇದ್ದರೆ ಸ್ವಲ್ಪ ಮನೆಯಲ್ಲಿ ಯಾವಾಗಲೂ ಕ್ರಿಯಾಶೀಲತೆ, ಚಲನೆ ಎಲ್ಲ ಚೆನ್ನಾಗಿರುತ್ತೆ, ಆಮೇಲೆ ಬುದ್ಧಿನೂ ಚೆನ್ನಾಗಿ ಓಡುತ್ತೆ ಅಂತ ಎಲ್ಲ ಹೇಳ್ತಾರೆ. ಇದೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಇದು ಕವಡೆಗಳು, ಹಳದಿ ಕವಡೆಗಳು. ಕವಡೆಗಳಲ್ಲಿ ಬೇಕಾದಷ್ಟು ಥರ ಕವಡೆ ಇರುತ್ತೆ. ಆದರೆ ಸ್ವಲ್ಪ ನೋಡಿ ಈ ಥರ ಹಳದಿ ಕಲರ್ ಇರುತ್ತೆ. ಈ ಥರದ್ದು ಹಳದಿ ಕಲರ್ ಇರೋ ಕವಡೆಗಳನ್ನು ತೊಗೋಬೇಕು ಅಂತಾರೆ. ನಾನು ಈಗ ಎಲ್ಲದನ್ನು ಆರಾರು ತೊಗೊಂಬಂದಿದ್ದೆ. ಅದು ಹೇಳೋದು ಅದೇ 12 ರಾಶಿಗೆ 12 ಇಡಬೇಕು ಅಂತಾರೆ. ಇದು ಕೆಂಪು ಗುಲ್ಗಂಜಿ ನೋಡಿ, ಗುಲ್ಗಂಜಿಗಳು ಕೆಂಪು ಗುಲ್ಗಂಜಿನೂ ಇದೂ ಅಷ್ಟೇನೆ. ಇದು ಲಕ್ಷ್ಮಿಗೆ ಇಷ್ಟ ಅಂತಾರೆ. ಮತ್ತು ಇದು ಬಿಳಿ ಗುಲ್ಗಂಜಿ ಇದ್ದರೆ ಮಕ್ಕಳು ಸ್ವಲ್ಪ ಮನೆಯಲ್ಲೆಲ್ಲ ಚೆನ್ನಾಗಿ ಓದ್ತಾರೆ, ವಿದ್ಯಾಭ್ಯಾಸಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ ಬಿಳಿ ಗುಲ್ಗಂಜಿ. ಮತ್ತು ಇದು ಪೈರೇಟ್ ಕಲ್ಲಿದು. ಈ ಕಲ್ಲಿಗೆ ಒಂದು ಕಪ್ಪು ದಾರ ಸುತ್ತಬಿಟ್ಟು ಇಟ್ಕೊಂಡ್ರೆ ಇದು ಬಿಸ್ನೆಸ್ಸಿಗೆಲ್ಲ ಒಳ್ಳೆಯದು, ಅಂದರೆ ಮನಿ ಅಟ್ರಾಕ್ಷನ್ ಇರುತ್ತೆ ಅಂತ ಹೇಳ್ತಾರೆ. ಪಟ್ಟಿಕ ಅಂತಾರೆ, ಪಟ್ಟಿಕಾರ ಅಂತಾರೆ, ಏನೇ ಆಲಮ್ ಅಂತಲೂ ಕರೀತಾರೆ. ಅದೇ ಕಲ್ಲ ಸ್ವಲ್ಪ ಅದು ಇನ್ನೊಂದು ಪೈರೇಟ್ ಅಂತ ಕರೀತಾರೆ. ಅದು ಸ್ವಲ್ಪ ಕಪ್ಪು ಕಪ್ಪಗಿರುತ್ತೆ, ಅದನ್ನು ಮನಿ ಅಟ್ರಾಕ್ಷನ್ನು ಅಂತಾರೆ. ಅದೆಲ್ಲ 1,000 ರೂಪಾಯಿ, ದೊಡ್ಡ ದೊಡ್ಡ ಕಲ್ಲೆಲ್ಲ ಆದರೆ 1,000 ರೂಪಾಯಿ ಹೇಳ್ತಾರೆ. ಹಾಗಾಗ್ಬಿಟ್ಟು ನಾನು ಅದನ್ನೇನು ದೊಡ್ಡದು ತೊಗೊಂಡ್ಲಿಲ್ಲ. ಇದು 300 ರೂಪಾಯಿಗೆ ಒಂದು ಚಿಕ್ಕ ಕಲ್ಲು ಕೊಟ್ಟರು. ಇದನ್ನು ಸದ್ಯಕ್ಕೆ ಈಗ ತೊಗೊಂಬಂದಿಟ್ಟಿದ್ದೀನಿ. ಇದನ್ನು ಕ್ಯಾಶ್ ಬಾಕ್ಸಲ್ಲಿ ಮತ್ತು ಸೌತ್ ಈಸ್ಟಲ್ಲಿ, ಅಂದರೆ ಪೂರ್ವ ಆಗ್ನೇಯದಲ್ಲಿ, ಸೌತ್ ಈಸ್ಟಲ್ಲಿ ಇದು ಇಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ ಪೈರೇಟ್ ಕಲ್ಲನ್ನು. ಮತ್ತು ಕ್ಯಾಶ್ ಬಾಕ್ಸಲ್ಲಿ ಇಡ್ಬೋದು ಅಂತಾರೆ. ಆಮೇಲೆ ಟೇಬಲ್ ಮೇಲೆ, ರೂಮ್ನಲ್ಲಿ, ಬಿಸ್ನೆಸ್ ಮಾಡೋ ಇದು ಡ್ರಾನಲ್ಲಿ ಎಲ್ಲ ಇಟ್ಕೊಂಡ್ರೆ ಮನಿ ಅಟ್ರಾಕ್ಷನ್ ಆಗುತ್ತೆ, ಮನಿ ಫ್ಲೋಯಿಂಗ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಇದು ಏಕಾಕ್ಷಿ ನಾರಿಯಲ್ ಅಂತ. ಇದು ಅದೇ ಈ ಉತ್ತರ ಭಾರತದಲ್ಲಿ ಕಾಡಲ್ಲಿ ಎಲ್ಲೋ ಮರದಲ್ಲಿ ಸಿಗುತ್ತಂತೆ. ಇದು ಏನಾದರೂ ಇದ್ದರೆ ಅದೇ ಸ್ವಲ್ಪ ಏನಾದರೂ ಯಾರಾದರೂ ಏನಾದರೂ ತೊಂದರೆ ಮಾಡಿದರೆ ಆ ಥರ ಎಲ್ಲ ಏನಾದರೂ ಇದ್ದರೆ, ಆಕಸ್ಮಿಕ ನೆಗೆಟಿವ್ ಎನರ್ಜಿ ಇದ್ದರೆ ಅದೆಲ್ಲ ಏನಿದ್ರೂ ಇದರಿಂದ ಹೋಗುತ್ತೆ, ಇದು ಎಳ್ಕೊಳತ್ತೆ. ಇದನ್ನು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಪೂಜೆ ಮಾಡಬೇಕು ಮಾಮೂಲಿ ಅಂತ ಹೇಳಿದ್ರು. ಸರಿ ಅಂತ ನಾನು ಇದು ಒಂದು ತೊಗೊಂಬಂದೆ. ಇದು 100 ರೂಪಾಯಿ ಏನೋ, ಇದು 100, 120, 100 ರೂಪಾಯಿ ಅನಿಸುತ್ತೆ. ಇದು ನಾನು ಒಂದು ಚಿಕ್ಕ ಕಲ್ಲು ತಂದೆ, ಇದು 300 ರೂಪಾಯಿ. ಈ ಕವಡೆಗಳೆಲ್ಲ 10-10 ರೂಪಾಯಿ. ಇದು ಕವಡೆ ಅನಿಸುತ್ತೆ, ಇದು ಕವಡೆ 10-10 ರೂಪಾಯಿ. ಈ ಗೋಮತಿ ಚಕ್ರಗಳು 5-5 ರೂಪಾಯಿ.
ಇದೂ 10-10 ರೂಪಾಯಿನೇ ತಾವರೆ ಬೀಜನೂ. ಈ ಗುಲ್ಗಂಜಿಗಳು ಮಾತ್ರ 5-5 ರೂಪಾಯಿ, 5-5 ರೂಪಾಯಿ. ನಾನು ಎಲ್ಲ ಆರಾರು ತೊಗೊಂಬಂದಿದ್ದೀನಿ. ಇದೆಲ್ಲದೂ ಲಕ್ಷ್ಮಿಗೆ ಇಷ್ಟ ಅಂತ ಹೇಳ್ತಾರೆ. ಅಂದರೆ ಲಕ್ಷ್ಮಿ ಹಬ್ಬದ ದಿನ ಅಥವಾ ಈ ಕಳಸ ಎಲ್ಲ ಇಟ್ಟಿದ್ದಾಗ, ಮತ್ತು ಈ ಕುಬೇರ ಸೇರು ಅಂತ ಸಿಗುತ್ತಲ್ಲ, ಕುಬೇರನ ಚಿತ್ರ ಇರೋದು ಪುಟ್ ಪುಟಾಣಿ ಸೇರುಗಳು ಇದೆಲ್ಲ ಸಿಗುತ್ತೆ ಹಿತ್ತಾಳೆನಲ್ಲೆಲ್ಲ, ತಾಮ್ರ ಹಿತ್ತಾಳೆನಲ್ಲಿ. ಅದರೊಳಗೂ ಕಾಯಿನ್ಗಳು ಇದನ್ನೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿದ್ರೆ ಲಕ್ಷ್ಮಿ ಎಲ್ಲ, ಲಕ್ಷ್ಮಿಗೆ ತುಂಬ ಇಷ್ಟ, ಲಕ್ಷ್ಮಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ನನ್ನ ಈ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಮತ್ತು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ. ಇನ್ನೂ ಕೂಡ ಮುಂದೆ ನಾನು ಈ ರೀತಿಯ ಒಳ್ಳೊಳ್ಳೆಯ ವಿಡಿಯೋಗಳನ್ನು ಮಾಡೋದಕ್ಕೆ ನಿಮ್ಮ ಒಂದು ಪ್ರೋತ್ಸಾಹ ಸದಾ ಇರಲಿ ಅಂತ ಕೇಳ್ಕೊತ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. Thank you.